ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ಅಧಿಕಾರಿ ಸರ್ಕಾರಿ ಸರ್ವೆಂಟೇ ಹೊರತು ಸರ್ವಾಧಿಕಾರಿ ಅಲ್ಲ. ಒಂದು ಯಾವುದೇ ಒಂದು ಪಕ್ಷ ಆಡಳಿತಕ್ಕೆ ಬಂದಂಥ ಸಂದರ್ಭದಲ್ಲಿ ಕಾನೂನಾತ್ಮಕವಾಗಿ ಒಂದು ಪತ್ರವನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರು ಬರೆದಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಮಾನ್ಯತೆ ಇಲ್ಲ ಅಂತ ಹೇಳಿದಾಗ ಎಲ್ಲೋ ಒಂದು ಕಡೆ ಇದು ಅವ್ರಿಗಿಂತನೂ ಉನ್ನತ ಮೇಲೆ ಕೂಡ ರೆಕಮೆಂಡ್ ಮಾಡ್ತಾ ಇದ್ದಾನೆ ಅಂತಕ್ಕಂಥದ್ದು ಕೂಡ ನನಗೆ ಆತಂಕವಾಗ್ತಾ ಇದೆ. ನಾನು ಆಗಲೇ ಹೇಳಿದೆ, ಒಬ್ಬ ಈ ರಾಜ್ಯದ ಭಾಳ ಪ್ರಭಾವಿ ಸಿದ್ದರಾಮಯ್ಯನವರು ಕೂಡ ಈ ಪತ್ರವನ್ನು ನಾನು ಕೂಡ ಓದಿದ್ದೀನಿ. ನಾನು ಇದನ್ನು ಈ ಪತ್ರವನ್ನು ನಾನು ಕೂಡ ಓದಿದ್ದೀನಿ. ಅದನ್ನು ಮುಂದಿನ ದಿನಗಳಲ್ಲಿ ನಾನು ಅದನ್ನು ನಿಮ್ಮ ಮುಂದೆ ವ್ಯಕ್ತಪಡಿಸ್ತೀನಿ. ಈ ಕೂಡಲೇ ಇವತ್ತು ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಯವರು ಸಿದ್ದರಾಮಯ್ಯರು ಮುಖ್ಯಮಂತ್ರಿ ಆಗಿದ್ದಾರೆ. ಈ ಜಿಲ್ಲೆಯಲ್ಲಿ ಮಾದೇವಪ್ಪ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದಾರೆ. ಇದು ಯಾವುದೇ ಥರದ ಆತಂಕಕ್ಕೆ ಒಳಗಾಗದೆ ಇವರಿಬ್ಬರೂ ಕೂಡ ಮೈಸೂರು ಜಿಲ್ಲೆಯವರೇ ಆಗಿರೋದ್ರಿಂದ ಒಬ್ಬ ಪತ್ರಕರ್ತರ ಮೇಲೆ ಒಬ್ಬ ಶೋಷಿತ ಸಮಾಜದವರು, ಒಬ್ಬರು ದಲಿತರು, ಇವ್ರ ಮೇಲೆ ಅನ್ಯಾಯ ಆಗಿರ್ತಕ್ಕಂಥದ್ದನ್ನು ಯಾವಾಗಲೂ ಕೂಡ ದಲಿತರ ಬಗ್ಗೆ ಶೋಷಿತರ ಬಗ್ಗೆ ಧ್ವನಿಯಾಗಿರ್ತಕ್ಕಂಥ ಮಾತನಾಡ್ತಕ್ಕಂಥವ್ರು ಸಿದ್ದರಾಮಯ್ಯ ಮಾದೇವಪ್ಪನಂಥವ್ರು. ಇವತ್ತು ಒಬ್ಬ ಮೇಲ್ವರ್ಗದ ಸುಬ್ರಹ್ಮಣ್ಯ ಅವನ ಪರವಾಗಿ ನಿಲ್ತಕ್ಕಂಥ ಅವಶ್ಯಕತೆ ಇಲ್ಲ. ಇದು ಕೂಡಲೇ ಕ್ರಮ ವಹಿಸಬೇಕು ಅಂತಕ್ಕಂಥದ್ದು ನನ್ನ ಆದೇಶನೂ ಕೂಡ ಆಗಿದೆ. ಮುಂದಿನ ದಿನ ಇದೇ ರೀತಿ ಏನಾದ್ರು ಕೂಡ ಬಿಟ್ಟು ಮತ್ತೆ ಅವನ ಕೆಲಸಕ್ಕಲ್ಲಿ ಕೂತ್ಕೊತೇನೆ ಅಂತ ಹೇಳಿದ್ರೆ ಭಾಳ ದೊಡ್ಡ ಉಗ್ರವಾದಂಥ ಹೋರಾಟ ಆಗ್ತದೆ. ಇದು ಎಚ್ಚರಿಕೆಯ ಗಂಟೆ. ಇದು ಇದನ್ನು ಸಹಿಸ್ಕ ಸಹಿಸ್ಕೊಂಡು ಕೂತ್ಕೊಳ್ತಕ್ಕಂಥ ನಮ್ಮ ಮನೋಭಾವ ನಮಗಿಲ್ಲ. ನಾನು ಕೂಡ ಅವನು ಹದಿನೈದು ಹದಿನಾರು ವರ್ಷದಿಂದನೂ ಕೂಡ ನಾನು ಬಲ್ಲೆ, ಅಲ್ಲಿರ್ತಕ್ಕಂಥ ನ್ಯೂನ್ಯತೆ ಕೂಡ ಕೂಡ ನಮಗೆ ಗೊತ್ತಿದೆ. ಯಾಕೆ ಇವೆಲ್ಲವನ್ನು ಕೂಡ ಮರೆ ಮಾಡ್ತಾರೆ ಅಂತಕ್ಕಂಥದ್ದು ಕೂಡ ಇದೊಂದು ರೀತಿ ಗೌಪ್ಯ. ಅದು ಟಿಕೆಟ್ ಕೌಂಟ್ರದ್ದು ಕೂಡ ಗೊತ್ತಿದೆ, ವ್ಯಾಪಾರ ಮಳಿಗೆ ಮಾಡ್ತಕ್ಕಂಥದ್ದು ಕೂಡ ಗೊತ್ತಿದೆ. ಮತ್ತು ಎಲ್ಲವೂ ಕೂಡ ನಾವು ಇದನ್ನು ಭಾಳಷ್ಟು ದಿನಗಳಿಂದ ನಿಮ್ಮ ಮಾಧ್ಯಮದವರೇ ಸಾಕಷ್ಟು ಬಾರಿ ಪ್ರಶ್ನೆ ಮಾಡಿದ್ದಾರೆ. ಮೊನ್ನೆನೂ ಕೂಡ ಒಂದು ವಿಜಯ ಟಿ ವಿ ಅಂತಕ್ಕಂಥ ಒಬ್ಬ ಹೆಣ್ಣುಮಗಳು ಭಾಳಷ್ಟು ತರಾಟೆ ತಗೊಂಡಿರ್ತಕ್ಕಂಥ ವಿಡಿಯೋ ಕ್ಲಿಪ್ಪನ್ನು ಕೂಡ ನಾನು ನೋಡಿದ್ದೀನಿ. ಭಾಳ ಅಷ್ಟು ನೀಟಾಗಿ ಆ ಹೆಣ್ಮಗಳು ಮಾತಾಡಿರ್ತಕ್ಕಂಥದ್ದನ್ನು ಆ ವಿಡಿಯೋ ಕ್ಲಿಪ್ನು ಕೂಡ ನಾನು ನೋಡಿದ್ದೀನಿ. ಮತ್ತು ಅಷ್ಟು ಮಾತಾಡಿದ್ರೂ ಕೂಡ ನಮಗಿಂತನೂ ಕೂಡ ಭಾಳ ಉನ್ನತ ಮಟ್ಟದಲ್ಲಿ ಅದು ಆಗಿರ್ತಕ್ಕಂಥ ಹೆಣ್ಮಗಳು. ಆ ಹೆಣ್ಮಗಳು ಕೂಡ ಬೆಲೆ ಕೊಟ್ಟಿಲ್ಲ. ಅಂದರೆ ಎಲ್ಲೋ ಒಂದು ಕಡೆ ಇದು ಇವನ ಬಗ್ಗೆ ಏನಕ್ಕೆ ಭಯ ಪಡ್ತಾವ್ರೆ, ಒಂದು ರಾಜ್ಯ ಸರ್ಕಾರ ಇರ್ಬೋದು ಮತ್ತು ಜಿಲ್ಲಾ ಆಡಳಿತ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಮ ಬಗ್ಗೆ ನನಗೆ ಗೌರವ ಇದೆ, ಮಾಧ್ಯಮದವ್ರ ಬಗ್ಗೆ ನನಗೆ ಭಾಳಷ್ಟು ಗೌರವ ಇದೆ. ಒಂದು ಸಾರಿ ನೀವು ಧ್ವನಿ ಮಾಡಿದ್ರೆ ಅದೆಂಥ ವ್ಯಕ್ತಿ ಆದರೂ ಕೂಡ ದಮನ ಆಗ್ತಾನೆ. ಅಂದರೆ ಇಲ್ಲೂ ಕೂಡ ಜಾತೀಯತೆ ಇದೆಯಾ ಅಂತಕ್ಕಂಥ ಆತಂಕ ನನಗೆ ಕಾಡ್ತಾ ಇದೆ. ಯಾರು ಅನ್ಯತಾ ಭಾವಿಸಕ್ಕೆ ಹೋಗ್ಬೇಡಿ. ನನಗೆ ಮಾಧ್ಯಮದಲ್ಲೂ ಕೂಡ ಜಾತೀಯತೆ ಇದೆಯಾ ಅಂತಕ್ಕಂಥದ್ದು ನನಗೆ ಕಾಡ್ತಾ ಇದೆ. ನನಗೆ ನಾನು ನೇರ ನಿಷ್ಠುರವಾಗಿ ಮಾತನಾಡ್ತಕ್ಕಂಥ ವ್ಯಕ್ತಿ. ನಿಮ್ಮ ಬಗ್ಗೆ ನನಗೆ ಅಪಾರವಾದಂಥ ಗೌರವ ಇದೆ. ನಾನು ಏನೇ ಮಾತಾಡಿದ್ರು ಕೂಡ ನಿಮ್ಮ ಶಕ್ತಿಯ ಮೇಲೆ, ನಿಮ್ಮ ಗೌರವದ ಮೇಲೆ, ನೀವು ನಮ್ಮ ಬೆಂಬಲವಾಗಿದ್ದೀರಿ ಅಂತಕ್ಕಂಥದ್ದು. ಸಾಮಾಜಿಕ ನ್ಯಾಯ ಏನಾದ್ರು ಕೂಡ ನಮ್ಗೆ ಇಲ್ಲಿ ಕಂಡು ಸಿಗ್ತಾ ಇದೆ ಅಂತ ಹೇಳಿದ್ರೆ ಅದು ಪತ್ರಕರ್ತರ ಮೂಲಕ. ನಾನು ನ್ಯಾಯಾಂಗಕ್ಕಿಂತನೂ ಕೂಡ ಪತ್ರಕರ್ತರ ಮೇಲೆ ನಾನು ಅಪಾರವಾದಂಥ ಗೌರವ ಇಟ್ಕೊಂಡಿರ್ತಕ್ಕಂಥವ್ರು ನಾವು. ಹಾಗಾಗಿ ಅಂಥ ಒಂದು ಪತ್ರಿಕಾ ಶಕ್ತಿ ಇರ್ತಕ್ಕಂಥವ್ರು ಇವತ್ತು ದೊಡ್ಡ ದೊಡ್ಡದಲ್ಲಿ ಮಾಧ್ಯಮದಲ್ಲಿ ಬಂದಿಲ್ಲ ಅಂತ ಹೇಳಿದಾಗ ನನಗೆ ಭಾಳ ಆತಂಕವಾಗಿ ನಾನು ಈಗ ವ್ಯಕ್ತಪಡಿಸ್ತಾ ಇದ್ದೀನಿ ಮಾತನ್ನು.